ಮಕ್ಕಳ ಹೆತ್ತವರು.
ರೇಣುಕಾ, ನೀ ಕೊಡ ತಗೊಂಡ್ ಬಾರೆ, ನಿನಗೆ ನೀರು ತುಂಬಿಕೊಟ್ಟು ನಾನು ಸೌದೆ ತಗೊಂಡ್ ಬರ್ತೀನಿ. ರೇಣುಕಾ, ಬೆಳಗ್ಗೆಯಿಂದ ಊಟ ಮಾಡಿಲ್ಲ, ನನ್ಗೆ ಯಾಕೋ ಸುಸ್ತಾಗ್ತಾ ಇದೆ. ಏನಾದ್ರೂ ಹೊಟ್ಟೆಗೆ ತಗೊಂಡ್ ಬಾರೆ, ಏನಾದ್ರೂ ತಗೊಂಡ್ ಬಾ. ರೇಣುಕಾ, ತಂಗಳನ್ನಾದ್ರೂ ಪರವಾಗಿಲ್ಲ, ನನಗೆ ಸುತ್ತ ತಗೊಂಡ್ ಬಾ.
ರೀ, ಬಿಸಿಯನ್ನು ತಿನ್ನೋ ಅದೃಷ್ಟ ನಮ್ಗಿಲ್ಲ. ನಮ್ಮ ಪರಿಸ್ ಈಗಿನ ಪರಿಸ್ಥಿತಿಗೆ ಈ ಹಳಸಿರೋ ಅನ್ನನೇ ಮೃಷ್ಟ ಅನ್ನ ಭೋಜನ ರೀ. ಹಸುವು ಅಂತ ಕೇಳಿದಾಗ ಹಳಸಿರೋ ಅನ್ನ ತಗೊಂಡ್ ಬಂದ್ ಕೊಟ್ಟೆ ಅಂತ ನನ್ ಮೇಲೆ ತಪ್ಪು ತಿಳ್ಕೊಳ್ಳಲ್ಲ ತಾನೆ?
ಇಲ್ಲ ರೇಣುಕಾ, ಇಲ್ಲ, ನೀನು ಊಟ ಮಾಡ್ದೇನೆ.
ಹೊಟ್ಟೆ ತುಂಬಾ ತಿಂದೆ ರೀ, ತಗೊಳ್ಳಿ.
ಸುಳ್ಳು ಹೇಳ್ಬೇಡ ರೇಣುಕಾ, ನೀನು ಊಟ ಮಾಡಿದ ಹೇಳೆ.
ನಿಮ್ಮನ್ ಬಿಟ್ಟು ನಾನು ಯಾವಾಗ ತಾನೇ ಊಟ ಮಾಡಿದ್ದೀನಿ ಅಂದ್ರೆ?
ನನಗೆ ಗೊತ್ತು ಕಣೆ ನೀನು ಊಟ ಮಾಡೋದಿಲ್ಲ ಅಂತ. ಇದನ್ನ ಇಬ್ರು ಹಂಚ್ಕೊಂಡು ಊಟ ಮಾಡೋಣ.
ಅಯ್ಯೋ!
ಆ
ಅಯ್ಯೋ!
ಆ ತ್ಯಾಗಕ್ಕೆ ಎಂದೆಂದು ಈ ಲೋಕದಿ ನೋವೇನು, ಸ್ವಾರ್ಥ ಪ್ರಪಂಚದಲ್ಲಿ ಆ ಸತ್ಯಕ್ಕೆ ಸಾವೇನು, ಜಗದಾಟವೆಲ್ಲ ಇದೇನು, ವಿಶ್ವಾಸಕ್ಕೆಲ್ಲಿ ಸೋಲೇನು, ನಿಸ್ವಾರ್ಥಕ್ಕೆಲ್ಲಿ ಬೆಲೆಯೇನು, ತ್ಯಾಗಕ್ಕೆ ಎಂದೆಂದು ಈ ಲೋಕದಿ ನೋವೇನು.
ರೇಣುಕ, ನಮಗಿಂತ ಕಷ್ಟ ಬರಬಾರ್ದಾಗಿತ್ತು ರೇಣುಕ.
ಬನ್ನಿ, ನಮ್ಗಿಲ್ಲಿ ಕೆಲಸ ಮಾಡಿದ್ರೆ ಅನ್ನ ಅಂತ ನಿಮ್ ಸೊಸೆ ಆಜ್ಞೆ ಮಾಡಿದಳೆ. ಎದ್ದೊಳ್ರಿ.
ಆ ಆ ಆ ಆ ಆ ಆ.